ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ zee Kannada news, ನಾನು ರೋಶ್ನಿ. ಸೊ ಇವತ್ತಿನ ಕಿರುತೆರೆ ಕಿಕ್ ಸ್ಪೆಷಲ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಹಾರ್ಟ್ಲಿ welcome. So ಇವತ್ತಿನ ಕಿರುತೆರೆ ಕಿಕ್ ಕಾರ್ಯಕ್ರಮದಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಕಿಕ್ ಸಿಗುತ್ತೆ. ಯಾಕಂತಂದ್ರೆ ಇವತ್ತು ನಾನು ವಿಸಿಟ್ ಕೊಟ್ಟಿರುವಂತಹ ಸೀರಿಯಲ್ ಸೆಟ್ ಆ ಥರ ಇದೆ. ಯಾವುದಪ್ಪ ಅಂತಂದ್ರೆ ಸಿರಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವಂತಹ ಊರ್ಮಿಳಾ ಸೀರಿಯಲ್ ಸೆಟ್ಗೆ ಇವತ್ತು ನಾನು ವಿಸಿಟ್ ಕೊಟ್ಟಿದ್ದೀನಿ. ಸೊ ಈ ಒಂದು ಸೀರಿಯಲ್ ಅಲ್ಲಿ ಕ್ಯೂಟ್ ಅಂಡ್ ಫನ್ನಿ ಆಗಿರುವಂತಹ ಕಪಲ್ ಈ ಒಂದು ಜೋಡಿ ನಮ್ಮ ಜೊತೆ ಇದೆ. ಸೊ ಯಾವ್ದಪ್ಪ ಈ ಜೋಡಿ, ಯಾವ್ದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ನೀವು ಯೋಚನೆ ಮಾಡ್ಬಿಡಿ. ಬನ್ನಿ ನೇರವಾಗಿ ಅವ್ರ ಹತ್ರ ಮಾತಾಡೋಣ. ಹಾಯ್ ಗೈಸ್, ಹೇಗಿದ್ದೀರಾ?
You fine. ಹೇಗಿದ್ಯಾ ರಾಣ?
ನೋಡಿ, ಪಕ್ಕದಲ್ಲಿ ಹೆಂಡ್ತಿ ನಿಲ್ಸ್ಕೊಬಿಟ್ಟು ಈಗ ಚೆನ್ನಾಗಿದ್ದೀನಿ ಅಂದ್ರೂ ತಪ್ಪು, ಚೆನ್ನಾಗಿಲ್ಲ ಅಂದ್ರೂ ತಪ್ಪೆ.
ನೀ ಚೆನ್ನಾಗಿಲ್ವಾ?
ಯಾಕೆ?
ಚೆನ್ನಾಗಿದ್ದೀನಿ ಅಂತಂದ್ರೆ ಏನು ಅಷ್ಟು ಚೆನ್ನಾಗಿದ್ದೀನಿ ಅಂತ ಹೇಳೋದು ಅಂತ ಕ್ವಶನ್ ಬರುತ್ತೆ.
ಹಾ
ಚೆನ್ನಾಗಿಲ್ಲ ಅಂತಂದ್ರೆ ಯಾಕೆ ನನ್ನ ಜೊತೆ ನೀನು ಇರೋದು ಚೆನ್ನಾಗಿಲ್ವಾ ಅಂತ ಬರುತ್ತೆ. ಸೊ ಈಗೇನು ಹೇಳಲಿ ಅಂತ ನೀನು ಹೇಳು, ಏನಂತ ಹೇಳಿ?
ಹ್ಮ್
ಚೆನ್ನಾಗಿದ್ದೀನಿ ಅಂತ ಹೇಳ ಅಥವಾ ಚೆನ್ನಾಗಿಲ್ಲ ಅಂತ ಹೇಳ?
ಸೊ ಇದ್ರಲ್ಲಿ ನಿಮ್ ರಿಯಾಕ್ಷನ್ ಏನು? ಈ ತರ ಹೇಳ್ಬಿಟ್ರು, ಹೇಗಿದ್ದೀರಾ ಅಂತಂದ್ರೆ ಪಕ್ಕದಲ್ಲಿ ಇದ್ದೀರಾ ಅನ್ಬಿಟ್ಟು ಅವರು ಟಾಂಗ್ ಕೊಟ್ಬಿಟ್ರು. ಇವಾಗ ಏನ್ ಹೇಳ್ತೀರಾ ಇದಕ್ಕೆ?
ಹಾಂ,
ಅವ್ನು ಯಾವಾಗಲೂ ಹೀಗೆ ಮಾತಾಡ್ತಿರ್ತಾನೆ, ಏನೂ ಮಾಡೋದಕ್ಕಾಗಲ್ಲ. ನೀನು ಚೆನ್ನಾಗೇ ಇದೆಯಾ ಅಂತ ನಾನು ಅನ್ಕೊಂಡಿದ್ದೀನಿ ರಾಣ.
ಈಗ ಇವಳು ಹೇಳಿದ್ಮೇಲೆ ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ?
ಇರಲೇಬೇಕು, ಇಲ್ಲ ಅನ್ನೋ ಆಮೇಲೆ ಆಯ್ತು ನಿನಗೆ.
ಸರಿ, ಮುಂದಕ್ಕೆ ಮಾತಾಡೋ ನೀನು.
ಓಕೆ ಗೈಸ್, ಈಗ ಫಸ್ಟ್ ಸೀರಿಯಲ್ ಅಲ್ಲಿ, ಊರ್ಮಿಳಾ ಸೀರಿಯಲ್ ಅಲ್ಲಿ ನಿಮ್ಮ ನಿಮ್ಮ ಕ್ಯಾರೆಕ್ಟರ್ಸ್ ಬಗ್ಗೆ ಹೇಳೋದಾದ್ರೆ ಹೇಗೆ ಹೇಗಿದೆ ಕ್ಯಾರೆಕ್ಟರ್ಸ್?
ಓಕೆ, ನನ್ನಿಂದಾನೇ ಶುರು ಮಾಡ್ತೀನಿ. ನನ್ನ ಕ್ಯಾರೆಕ್ಟ್ರು ಹೆಸರು ಬಂದು ರಾಣ ಅಂತ. ಸೊ ಒಂದು rough and tough character. So ಪಂಕಜ್ಗೆ ಅಣ್ಣನ ಕ್ಯಾರೆಕ್ಟ್ರ್ ಪ್ಲೇ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನು ಕ್ಯಾರೆಕ್ಟ್ರ್ ಬಗ್ಗೆ ಹೇಳಬೇಕು ಅಂತಂದರೆ ಸಿಕ್ಕಾಪಟ್ಟೆ ವೈಲೆಂಟು, ಬಟ್ ಹೆಂಡ್ತಿ ಮುಂದೆ ಸ್ವಲ್ಪ ಸೈಲೆಂಟು.
ಹ್ಮ್ ಸೈಲೆಂಟ್.
ಸೊ ಹಿಂಗಿದೆ ನಮ್ಮ ಅವಸ್ಥೆ.
ಹೌದು. ಹ್ಮ್ ಸೊ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ.
ನನ್ನ ಕ್ಯಾರೆಕ್ಟರ್ ಹೆಸರು ನಂದಿನಿ. ಸೊ ಫುಲ್ ಸೈಲೆಂಟಾಗಿ ಸಾಫ್ಟ್ ಹುಡುಗಿ. ನನ್ನ ಅತ್ತೆ ಮುಂದೆ, ಅತ್ತೆ ನೋಡಿದ್ರೆ ಆ ಹೆದ್ರ್ಕೊಂಡಿರ್ಬೇಕು. ಬಟ್ ಬೆಡ್ರೂಮ್ಗೆ ಹೋದ್ಮೇಲೆ ಸಾಹಿಬ್ರು ಬಂದಮೇಲೆ ಕುತ್ಕೊಂಡು ಗುದ್ದುತ್ತಾ ಇರಬೇಕು. ಇದೇ ನನ್ನ ಕ್ಯಾರೆಕ್ಟ್ರ್, ಡ್ವೆಲ್ ಕ್ಯಾರೆಕ್ಟ್ರ್.
ಹ್ಮ್
ಅಂದರೆ ನೀವು ಒಂಥರ ಈ ಸ್ಕ್ರಿಪ್ಟ್ ಇರುತ್ತಲ್ಲ ಡೈಲಾಗಲ್ಲಿ, ಎಷ್ಟು ಡೈಲಾಗ್ ಇರುತ್ತೆ ಅಷ್ಟೇ ಹೇಳೋದಷ್ಟೇ.
ಹಾ
ಅದು ಮಿಕ್ಕಿದ್ದು ನೀವು ಏನು ಕೇಳ್ತೀರೋ ಅದಕ್ಕೆ ಆನ್ಸರ್ ಅಷ್ಟೇ, ಅದು ಬಿಟ್ಟು ಎಕ್ಸ್ಟ್ರಾ ಮಾತಾಡೋದು.
ಹಾ ಸೊ ಆಫ್ ಸ್ಕ್ರೀನು ಹಾಗೇನಾ? ಹೇಗೆ ಜಾಸ್ತಿ ಮಾತಾಡ್ತಾರಾ ಇಲ್ಲ ಬರೀ ಡೈಲಾಗ್ಸ್ ತರ ಅಷ್ಟೇ ಮಾತಾಡ್ತಾರಾ?
ಅಯ್ಯೋ, ಆಫ್ ಸ್ಕ್ರೀನಲ್ಲಿ ನಮ್ಮ ಜೊತೆ ಜಾಸ್ತಿ ಮಾತಾಡೋದಕ್ಕಿಂತ ಫೋನಲ್ಲಿ ಜಾಸ್ತಿ ಮಾತಾಡ್ತಾರೆ.
ಹಾ
ನಿಮ್ಮ ಜೊತೆ ತಾನೇ ಮಾತಾಡ್ತೀನಿ ಫೋನಲ್ಲಿ.
ಓ, ಆಫ್ ಸ್ಕ್ರೀನು ಫೋನಲ್ಲೂ ನಿಮ್ ಜೊತೆನೆ ಮಾತಾಡ್ತಾರಾ?
ಹ್ಞೂ, ಆಫ್ ಸ್ಕ್ರೀನಲ್ಲಿ ಫೋನಲ್ಲಿ ನನ್ನ ಜೊತೆ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ.
Oh really Rana? Okay Rana, take care of you later.
ಸರಿ ಬಿಡ, ಆಯ್ತು. ಈ ಲುಕ್ಕಲ್ಲೇ ಅರ್ಥ ಮಾಡ್ಕೋಬೇಕು ನಾವು, ಮಾತಾಡ್ತಾರೆ.
ಸೊ ರಾಣಾ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ, ಇವಾಗ ನೀವು ಹೇಳಿದ್ರಿ ರಫ್ ಅಂಡ್ ಟಫ್ ಕ್ಯಾರೆಕ್ಟರ್ ನಿಮ್ದು ಅಂತ ಸೀರಿಯಲಲ್ಲಿ, ರಿಯಲ್ ಲೈಫಲ್ಲಿ ಹೇಗಿದ್ದೀರಾ ನೀವು compare to Rana?
Compare to Rana real ಲೈಫಲ್ಲಿ ಸ್ವಲ್ಪ ಸೈಲೆಂಟೇ, ಬಟ್ ಜಾಸ್ತಿ ಜಾಸ್ತಿ ಮಾತಾಡ್ತೀನಿ ಅಷ್ಟೇ.
ನಿಜನಾ ಅದು? ಸೈಲೆಂಟ್ ಅಂದ್ರೆ ಅವ್ರ ರಿಯಾಕ್ಷನ್ ನಂಗೆ ನೋಡೋಕ್ಕಾಗಲ್ಲ.
ಸೈಲೆಂಟೇ? ಅರೆ ಜಾಸ್ತಿ ಮಾತಾಡ್ತೀಯಾ?
ಸೈಲೆಂಟು ಅಂದರೆ ಇವಾಗ ಈ ಮೊಬೈಲ್ನ ನಾವು ಮನೇಲಿರುವಾಗ ಅಥವಾ ಎಲ್ಲಾದರೂ ಹೊರಗಡೆ ಇರುವಾಗ ಸೈಲೆಂಟ್ ಮೋಡ್ ಹಾಕ್ತೀವಲ್ಲ, ಆ ಥರ ಸೈಲೆಂಟು. ಅವಾಗ ಅವಾಗ ರಿಂಗ್ ಮೋಡಲ್ಲಿ ಇರ್ತೀವಿ. ಸೊ ಅವಾಗ ಒಂದು ಸ್ವಲ್ಪ ವೈಲೆಂಟ್ ಆಗ್ತೀವಿ.
ಹ್ಮ್
ಬಟ್ ಕಂಪೇರ್ ಟು ರಾಣಾ ಕ್ಯಾರೆಕ್ಟ್ರುಕ್ಕಿಂತ ಸ್ವಲ್ಪ ರಿಯಲ್ ಲೈಫಲ್ಲಿ ಆ ಥರ ಏನಿಲ್ಲ, ರಫ್ ಆ್ಯಂಡ್ ಟಫ್ ಆ ಥರ ಏನಿಲ್ಲ, ಸ್ವಲ್ಪ ಸೈಲೆಂಟ್ ಆ್ಯಂಡ್ ಸಾಫ್ಟ್ ಆಗಿರ್ತೀವಿ.
ಹ್ಮ್
True, soft ಇದ್ದಾರೆ, ಬಟ್ not silent.
ನಿಜನಾ?
ಅಪ್ಪ, if he opens his mouth one hour two hours are have to wait. Okay, ಬಾ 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 ಬಾ, it will be like that.
ಹಾಂ.
ನಾನಂತೂ ಸೇಮ್.
ಯಾವುದು ಯಾವ ಮಾತಿಂದ ತುಂಬ ಇರಿಟೇಟ್ ಅಂತ ಏನಾದ್ರು ಅನ್ಸಿರೋದು ನಿಮಗೆ?
ಇರಿಟೇಟ್ ಏನಾಗಿದ್ದಿಲ್ಲ ಅಷ್ಟು.
ಆಗಿಲ್ಲ. ಹಾಂ, ಓಕೆ. ಇನ್ನು ರಾಣಾ ಕ್ಯಾರೆಕ್ಟರ್ ಒಂದು ಸ್ವಲ್ಪ ಡಿಫ್ರೆಂಟು ಅಂತಂದರೆ ಸ್ವಲ್ಪ ರಫ್ ಆ್ಯಂಡ್ ಟಫ್ ಅಂದರೆ ಜನ ಅಂಥದ್ದೇ ಜಾಸ್ತಿ ಹೆಚ್ಚಾಗಿ
ಇರಿಟೇಟ್ ಏನಾಗಿಲ್ಲ.
ಹ್ಞೂ
ನೋಡ್ತಾರೆ, ಇಂಥದ್ದೇ ಕ್ಯಾರೆಕ್ಟರ್ ಇರಬೇಕು ಅಂತ. ನೀವೆಷ್ಟು ಎಂಜಾಯ್ ಮಾಡ್ತಿದ್ದೀರಾ ಆ ಕ್ಯಾರೆಕ್ಟರು ಅಂತ?
ಇಲ್ಲ, ಅದೇ ನಿಜ ನಿಜವಾಗ್ಲೂ ಹೇಳಬೇಕು ಅಂತಂದರೆ ರಾಣ ಅಂತ ಕ್ಯಾರೆಕ್ಟರ್ ನಾನು ತುಂಬ ಎಂಜಾಯ್ ಮಾಡ್ತೀನಿ. ಏಕೆ ಅಂತಂದರೆ ಈಗ ನಮ್ಮ ಡೈಲಿ ಲೈಫಲ್ಲಿ ನಾವು ಹಂಗಿರಲ್ಲ.
ಹ್ಞೂ
ಸೊ ಡೈಲಿ ಲೈಫಲ್ಲಿ ಈಗ ಫ್ರೆಂಡ್ಸು, ಫ್ಯಾಮಿಲಿ ಅಂತ ಇರುವಾಗ ನಾವು ಅವ್ರ ಜೊತೆ ಜಾಯ್ಲಾಗಿ ನಗಾಡ್ಕೊಂಡು ಓಡಾಡ್ಕೊಂಡಿರ್ತೀವಿ. ಸೊ ಕ್ಯಾರೆಕ್ಟರ್ ಅಂತ ಬಂದಾಗ ಆ ಥರ ಕ್ಯಾರೆಕ್ಟ್ರ್ ಪ್ಲೇ ಮಾಡಿದಾಗ ಓ ಓಕೆ ಈ ಥರನೂ ಮಾಡ್ಬೋದಲ್ಲ, ಈ ಥರ ಇನ್ನೂ ಏನೇನೋ ಕಲಿಬೋದಲ್ಲ ಇದರಿಂದ ಅನ್ನೋದೊಂದು ಹುಮ್ಮಸ್ ಬರುತ್ತೆ. ಸೊ ಹಂಗಾಗಿ ನನಗೆ ರಾಣ ಕ್ಯಾರೆಕ್ಟ್ರು ಸಿಕ್ಕಾಪಟ್ಟೆ ಇಷ್ಟ.
ಹ್ಞೂ
ಸೊ ಹಂಗೆ ಕ್ಯಾರಿ ಮಾಡ್ತಾಯಿದ್ದೀವಿ.
ಹ್ಞೂ
ನೋಡ್ತಿರೋ ವೀಕ್ಷಕರು ಅದ್ರದ್ದು ಕ್ಯಾರೆಕ್ಟರ್ ಬಗ್ಗೆ ಮುಂದೆ ಅವ್ರು ಹೇಳಬೇಕು.
ಇನ್ನು ಊರ್ಮಿಳಾ ಸೀರಿಯಲ್ ಕಥೆ ಬಗ್ಗೆ ಹೇಳೋದಾದ್ರೆ, ಯಾಕಂದರೆ ಈಗ ಬೇರೆ ಬೇರೆ ಸೀರಿಯಲ್ಸು ಬೇರೆ ಬೇರೆ ಚಾನೆಲ್ಸ್ ಇರ್ಬೋದು, ಸಿರಿ ಕನ್ನಡದಲ್ಲೇ ಇರ್ಬೋದು ಅಥವಾ ಬೇರೆ ಚಾನೆಲ್ಸಲ್ಲೇ ಇರ್ಬೋದು, ಬೇರೆ ಬೇರೆ ಕತೆಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಸ್ಟೋರಿಗಳು ಬರ್ತಿದೆ ಈಗ. ಸೊ ಊರ್ಮಿಳಾ ಕತೆ ಎಷ್ಟು ಡಿಫ್ರೆಂಟ್ ಆಗಿದೆ, ಏನು ಮೆಸೇಜ್ ಹೋಗುತ್ತೆ ಇದರಿಂದ ಅಂತ?
ಊರ್ಮಿಳ ಕತೆ ಏನಕ್ಕೆ ಡಿಫ್ರೆಂಟು ಅಂತಂದರೆ, ಇವಾಗ ನೀವು ಹೇಳಿದ್ರಿ ಬೇರೆ ಬೇರೆ ಚಾನಲಲ್ಲಿ ಬೇರೆ ಬೇರೆ ಥರ ಕತೆ ಅದೆಲ್ಲ ಬರ್ತಿದೆ ಅಂತ.
ಕತೆಗಳು, ಹೌದು. ಹ್ಞೂ
ಸೊ ಇವಾಗ ನಾವು ಜಾಸ್ತಿ ಈಗ ಸೀರಿಯಲ್ಸಲ್ಲಿ ನೋಡೋವಂಥದ್ದು ರಿಮೇಕ್ ಸೀರಿಯಲ್ಸು ಸ್ವಲ್ಪ ಜಾಸ್ತಿ ಆಗ್ತಿದೆ.
ಹ್ಞೂ ಹ್ಞೂ
ಸೊ ಇದು ಊರ್ಮಿಳ ಸ್ಪೆಷಲ್ ಅಂದರೆ ಸೋಮೇಕ್ ಸೀರಿಯಲ್.
ಹ್ಞೂ ಹ್ಞೂ
ಸೊ ಎಲ್ಲ ಸ್ಟೋರಿಯಿಂದ ಹಿಡಿದು ಪ್ರತಿಯೊಂದೂ ಸಹ ರಿಮೇಕ್ ಇಲ್ದೇ ಎಲ್ಲ ಸೊಮೇಕಲ್ಲೇ ನಡೀತಿದೆ. ಸೊ ಹಂಗಾಗಿ ನೋಡ್ತಿರೋ ಜನಕ್ಕೆ ಏನೋ ಒಂದು ಹೊಸ್ತನ ಒಂದು ಫೀಲ್ ಕೊಡುತ್ತೆ.
ಹ್ಞೂ
ಓಕೆ, ಈ ಥರ ನಮ್ಮ ನೇಚರ್ದು, ಸೊ ಬೇರೆ ಎಲ್ಲದೂ ರೀಮೇಕ್ ಮಾಡ್ದೇ ಸೊಮೇಕ್ ಮಾಡಿ ಇಷ್ಟು ಚೆನ್ನಾಗೆಲ್ಲ ಮಾಡ್ತಿದ್ದಾರಲ್ಲಪ್ಪ ಅನ್ನೋ ಒಂದು ಫೀಲ್ ಕೊಡುತ್ತೆ.
ಹ್ಞೂ ಯಾವ ಥರ ಸ್ಟೋರಿ ಇದು ಅಂದರೆ ಲೈಕ್ ಫ್ಯಾಮಿಲಿ ಕಹಾನಿನ, ಅದರಲ್ಲಿ ಏನಾದರೂ ತುಂಬ ಕಾಮಿಡಿ ಇದೆಯಾ ಅಥವಾ ಬೇರೆ ಥರ ನೆಗೆಟಿವೇ ಇದೆಯಾ, ಪಾಸಿಟಿವ್ ಇದೆಯಾ?
ಇಲ್ಲ, ಇದು ಟೋಟಲ್ ಎಲ್ಲದರಲ್ಲೂ ಮಿಕ್ಸ್ ಮಸಾಲ ಅಂತಲೇ ಹೇಳ್ಬೋದು.
ಮಿಕ್ಸ್ ಮಸಾಲ.
ಮಿಕ್ಸ್ ಮಸಾಲ, ಯಾಕೆಂದರೆ ಇಲ್ಲಾಂದರೆ ಏ ಅವ್ರು ಕೇಳಿ ಸುಮ್ಮನೆ ಆಮೇಲೆ ನಾವು ಕಾಮಿಡಿದು ಅಂತ ಹೇಳಿದ್ರೆ ಮತ್ತೆ ಅದಕ್ಕೂ ಕ್ವಶನ್ ಮಾಡ್ತಾರೆ ಅವ್ರು, ಸುಮ್ಮನೆ ಅದೆಲ್ಲ ಹೇಳ್ಬೋದು, ಇಂಟರ್ನಲ್ ಸೀಕ್ರೆಟ್ಸ್ ಅವೆಲ್ಲ.
ಹಾಂ. ಇಲ್ಲ, ಏನೇ ಸೀಕ್ರೆಟ್ ಇದ್ರೂ ಇವಾಗ ಗೊತ್ತಾಗುತ್ತೆ ನನಗೆ.
ಸೊ ಅದಕ್ಕೆ ಅಲ್ವಾ ನಿಮ್ಮನ್ನು ಕರೆಸಿರೋದು. ಸೊ ಮಿಕ್ಸ್ ಮಸಾಲ ಅಂದರೆ ಯಾಕೆಂದರೆ ಇವಾಗ ಈಗ ನಾವು ಒಂದು ಹೋಟೆಲ್ಗೆ ಹೋದಾಗ ಒಂದು ಒಂದಷ್ಟು ಫ್ಲೇವರ್ಸ್ನ ತಿನ್ನಬೇಕು ಅಂತ ಅನಿಸುತ್ತೆ, ಒಂದೊಂದು ಟೇಸ್ಟ್ ಬೇಕು ನಮಗೆ ಅಂತ ಅನಿಸುತ್ತೆ.
ಹಾಂ. ಹ್ಞೂ ಹ್ಞೂ
ಸೊ ಊರ್ಮಿಳ ಸೀರಿಯಲಲ್ಲಿ ಅಂತ ಟೇಸ್ಟ್ ಸಿಗುತ್ತೆ ಆಡಿಯನ್ಸ್ಗೆಲ್ಲ. ಈಗ ಆಲ್ರೆಡಿ ಎಷ್ಟೋ ಜನ ನೋಡ್ತಿರೋರು ಸಹ ರಿವ್ಯೂ ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ.
ಹ್ಞೂ
ಸೊ ಕ್ಯಾರೆಕ್ಟರ್ಗಳ ಬಗ್ಗೆ ಆಗಿರ್ಬೋದು ಅಥವಾ ಪರ್ಸ್ನಲಿ ನಮ್ಮನ್ನು ನೋಡಿದಾಗ ಬಂದು ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರೆ, ಚೆನ್ನಾಗಿ ಮಾಡ್ತಿದ್ದೀರ, ಚೆನ್ನಾಗಿ ಕ್ಯಾರಿ ಮಾಡ್ತಿದ್ದೀರ, ಎಲ್ಲರೂ ಚೆನ್ನಾಗಿ ಮಾಡ್ತಿದ್ದೀರ ಅಂತ.
ಹ್ಞೂ ಹ್ಞೂ
ಸೊ ಸಟ್ಟಲ್ಲೂ ತುಂಬ ಫನ್ನಾಗಿ ಇದ್ದು ನಾವು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ.
ಹ್ಞೂ ಮ್ಯಾಮ್, ನೀವು ಹೇಳೋದಾದರೆ ಈ ಸ್ಟೋರಿ ಬಗ್ಗೆ, ಸೀರಿಯಲ್.
ಅವ್ರದ್ದೊಂದೇ ಡೈಲಾಗ್, ಅತ್ತೆ ಸರಿ ಅತ್ತೆ,
ಹಾಂ
ಸ್ಟೋರಿ ಬಗ್ಗೆ ಒಂದು ಲೈನ್ ಅಷ್ಟೇ. ಇದು ಫುಲ್ ಫ್ಯಾಮಿಲಿ ಪ್ಯಾಕ್ ಥರನೇ, ಲೈಕ್ ಅ ಮೂವೀಸ್ ಲೈಕ್ ಈ ಸೀರಿಯಲಲ್ಲೂ full family pack.
ಹಾಂ
You have comedy also one section, ಈ
full
ಹಾಂ
ಕಡೆ <laughs> ಒಂದು ಸೆಕ್ಷನ್ ಫನ್ನಿನೂ ಇದೆ, ಈ ಕಡೆ ಭಯನೂ ಇದೆ, ಟೆರರು ಇದೆ, ಮೋಸನೂ ಇದೆ, everything is mixed.
ಫುಲ್ಲು
So it's like a family pack.
ಹಾಂ. So mix masala serial.
Yes.
ಸ್ವ್ಯಾಗಲ್ಲಿ ಹೇಳ್ಬಿಡ್ಲು ಒಂದೇ ಲೈನಲ್ಲಿ, ನಾನು ಇಷ್ಟುದ್ದ ಹೇಳಿದ್ದೆ.
ನಿನಗೆ ಮೈಕ್ ಕೊಡ್ಸಿದ್ದು ಏನಕ್ಕೆ ಗೊತ್ತಾ?
ಅದನ್ನೇ ನಾನು ಆಗ್ಲಿಂದ ಹೇಳ್ತಾ ಇರೋದು.
ನಿನಗೆ ಮೈಕ್ ಕೊಡ್ಸಿದ್ದು ಏನಕ್ಕೆ ಗೊತ್ತಾ?
ಎಂತಕ್ಕೆ?
ನಾನು ಒಂದು ಲೈನ್ ಹೇಳಿದ್ರೆ ನೀನು ಎರಡು ಲೈನ್ ಹೇಳಬೇಕು ಅಂತ. ಎಲ್ಲದರಲ್ಲೂ ಹುಡುಗಿರು ಬರೇ
Sorry, you are talkative.
ಏನು
ಮಾತಾಡೋದು
Simple and sweet we are.
ಏನೋ ಏನೋ ಹುಡುಗಿರ ಬಗ್ಗೆ ಹೇಳ್ತಿದ್ದಾರೆ, ಮೈಕ್ ಕೊಡಿ ಅವ್ರಿಗೆ ನೋಡೋಣ.
ವಟ ವಟ ಅಂತ. ಹಾಂ,
ಅಷ್ಟೇ ಹೇಳಿ ಸರ್, ಈಗ ಹೇಳಿ ಸರ್,
ಬನ್ನಿ, ಹುಡುಗಿರ್ ಬಗ್ಗೆ ಬೇಜಾನ್
ಪರವಾಗಿಲ್ಲ, ನಮ್ಮ ಕ್ಯಾಮ್ರಾಮನ್ ಅಣ್ಣ ನನಗೆ ಸಪೋರ್ಟ್ ಮಾಡ್ತಾರೆ ಪಕ್ಕದಲ್ಲಿ.
ಹೇಳಿ.
ಹಾಂ,
ಇಲ್ಲ ಸರ್, ಹುಡುಗಿರ ಬಗ್ಗೆ ಏನೋ ಹೇಳಿದ್ರಿ, ಹೇಳಿ ಸರ್
ಹುಡುಗಿರ
ಹಳೆ ಗರ್ಲ್ ಫ್ರೆಂಡ್ಸ್
ಈಗ.
ಬಗ್ಗೆ ಅಂತೇನಿಲ್ಲ,
ಇರ್ಬೇಕಿದೆ.
ಏನು ಪರವಾಗಿಲ್ಲ ಹೇಳು.
ನಮ್ಮ ಮ್ಯಾನೇಜರ್ ಒಬ್ರು ಇದ್ದಾರೆ.
ಓ ಅಂದರೆ ಇದು ನಾನೇನೋ ಕೇಳ್ಪಟ್ಟೆ, ಸೀರಿಯಲ್ ಸೆಟ್ಟಲ್ಲಿ ಭಾಳ ಗರ್ಲ್ ಫ್ರೆಂಡ್ಸ್ ಇದ್ರು ನಿಮಗೆ, ಸಿಕ್ಕಾಪಟ್ಟೆ
ಹೌದೌದೌದು.
ಊಲಲ್ಲ.
ಔಟಿಂಗ್ ಹೋಗ್ತಿದ್ರಿ, ಫ್ಲರ್ಟ್ ಬಾಯ್.
ಯಾಕೆಂತಂದರೆ ಇದು ಅಲ್ಲ ಅಲ್ಲ ಅದು ಒಂದು ನಿಮಿಷ, ಅದೇನು ಅಂತಂದರೆ ಇದಕ್ಕೆಲ್ಲ ನಮಗೊಬ್ಬರು ಬಾಸ್ ಇದ್ದಾರೆ, ಮ್ಯಾನೇಜರ್ ಇದ್ದಾರೆ,
ಹೌದಾ? ಯಾರದು?
Yeah yeah he's here,
ಅವ್ರ ಹೆಸರು?
ಮಲ್ಲಿ ಮಲ್ಲಿ ಅಂತ, ಮಲ್ಲಿಕಾರ್ಜುನ್ ಅಂತ, ಮಲ್ಲಿ ಅಂತಾರೆ ಎಲ್ಲರೂ.
Okay.
manager of the serial.
ಹಾಂ,
So manager of the serial. ಅಯ್ಯೋ, ಅವರು ಸಂಜೆ ಆರು ಗಂಟೆ ಆಗ್ತಿದ್ದಂಗೆ ಶುರು ಆಗಿರುತ್ತೆ ಅವ್ರದ್ದು, ಹಾಂ ಅಪ್ಪಾಜಿ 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 ಹೋಗೋಣ ಅಂತ.
ಯಾರು ಅವರು? ನಿಮ್ಮ ಗುರುಗಳಾ ಹೇಗೆ? ಹಾಂ ಹಾಂ
ಸೊ ಅದು ನೀವು ಅರ್ಥ ಮಾಡ್ಕೊಳ್ಳಿ, ನಾನು ಎಲ್ಲ ಓಪನ್ ಆಗಿ ಹೇಳ್ತಿದ್ದೀನಿ ಅಂದಮೇಲೆ <clears throat> ಅವ್ರ ಪ್ರಭಾವ ಎಷ್ಟಿರ್ಬೋದು ಅಂತ.
ಇರ್ಬೋದು.
ಬ್ಯಾಕ್ಗ್ರೌಂಡಲ್ಲಿ ನಿಂತ್ಕೊಂಡು ವಾಚ್ ಮಾಡ್ತಾವ್ರೆ.
ಬ್ಯಾಕ್ಗ್ರೌಂಡಲ್ಲಿ ನಿಂತ್ಕೊಂಡು ವಾಚ್ ಮಾಡ್ತಾರೆ, ಹೇಳ್ಬೇಡ, ಯಾಕೆಂದರೆ ಅವ್ರ wife
Black sheep with black shirt.
ಅವ್ರ ವೈಫು ಕೊಡ್ತಾರೆ.
ಸೊ ನಿಮ್ಮ ಗುರುಗಳು ಅವರೇನಾ?
ಡೆಫಿನೆಟ್ಲಿ ಹೌದು, ನಮ್ಮ ಬಾಸ್ ನಮ್ಮ ಬಾಸೇ ಅವರು, ಗುರು ಅನ್ನೋಕ್ಕಿಂತ ನಮ್ಮ ಬಾಸ್ ಅವರು ಒಂಥರ ಈ
ಎಲ್ಲ ಲೈವ್ ಹಾಕಿ ಲೈವ್ ಕಳಿಸ್ಬಿಡ್ತೀನಿ ಮೆಸೇಜ್ಗಳು.
ಏನ್ ಏನೋ ಧಮಕಿ ಆಗ್ತಿದ್ದಾರೆ ಬ್ಯಾಕ್ಗ್ರೌಂಡಿಂದ.
ಧಮಕಿ ಹಾಕ್ತಾರೆ ಅವರು ಸಂಜೆ ಆರು ಗಂಟೆ ಮೇಲೆ ಧಮಕಿ ಹಾಕೋದೇ ಮತ್ತೆ.
ನೆಕ್ಸ್ಟ್ ರಾಣಾ ಟೂ ಬರ್ತಾವನೆ.
ಓ
ರಾಣಾ ಟು ನಿಜನಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ರೀಪ್ಲೇಸ್ಮೆಂಟ್ ಅಂತೆ.
ಓ ಹಂಗಾದ್ರೆ ಈಗಲೇ ಧಮಕಿ ಹಾಕ್ಬಿಟ್ರೆ ಹಂಗಾದ್ರೆ.
ಇವಳು ಖುಷಿ, ಇವಳು ಇವಳು ಖುಷಿ ಫುಲ್ಲು replacement ಅಂದ ತಕ್ಷಣ ಖುಷಿ ಆಗ್ಬಿಟ್ರು.
Not no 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 not that way.
ಹಾಂ,
Okay, ಎಷ್ಟು ಎಪಿಸೋಡ್ಸ್ ಕಂಪ್ಲೀಟ್ ಆಗಿದೆ ಊರ್ಮಿಳಾ ಸೀರಿಯಲ್ದು?
one thirty five one thirty five complete ಆಗಿದೆ.
One thirty five.
ಸೊ ಡೇ ಒನ್ನಿಂದನೂ ಇದ್ದೀರಾ ನೀವು ಇಬ್ಬರು ಕೂಡ?
ಹಾಂ, ಸೀರಿಯಲ್ ಶುರುವಾದಾಗಿಂದನೂ ಇದ್ದೀವಿ ಡೇ ಒನ್ನಿಂದ. ಯಾಕೆ ನಿಮಗೆ ಬೇಜಾರಾಗ್ತಿದೆಯಾ ನಮ್ಮನ್ನು ನೋಡಿ?
ಇಲ್ಲ ಇಲ್ಲ, ಈಗ ಒನ್ ತರ್ಟಿ ಫೈವ್ ಎಪಿಸೋಡ್ಸ್ ಅಂದರೆ ಅದು ಸುಮ್ಮನೆ ಆಗೋದಿಲ್ಲ.
ಹಾಂ,
ಬೇರೆ ಬೇರೆ ಲೊಕೇಶನ್ ಇರ್ಬೋದು, ಬೇರೆ ಬೇರೆ ಸೀನ್ಸ್ ಇರ್ಬೋದು, ಎಲ್ಲವೂ ಶೂಟ್ ಮಾಡಿರ್ತೀರ.
ಹ್ಞೂ
ಸೊ ಹೇಗಿತ್ತು ಎಕ್ಸ್ಪೀರಿಯೆನ್ಸು ಇಬ್ಬರು ಹೇಳೋದಾದರೆ?
ಹ್ಞೂ ಇಬ್ಬರು ಹೇಳೋದಾದರೆ ಮಸ್ ಏ
ನೀನು ಖರಾಬಾಗಿತ್ತು. ಯಾಕೆ ಹೇಳು?
ಇಲ್ಲಿವರೆಗೂ ಹೇಗಿತ್ತು ಅಂತ?
Because ನಾನು ಫಸ್ಟ್ ಟೈಮ್ ಸೀರಿಯಲ್ ಬಂದಿರೋದು. ಸೊ
ಇವು ಫಸ್ಟ್ ಟೈಮ್ ಸೀರಿಯಲ್ ಬಂದಿರೋದು, ಅದಕ್ಕೆ ಇಷ್ಟು ಮಾತಾಡ್ತಾಳೆ. ಏನೋ ಒಂದು ಎರಡು ಮೂರು ಸೀರಿಯಲ್ ಆಗ್ಬಿಟ್ಟಿದ್ರೆ ಅಯ್ಯೋ. ಸೊ ಎಕ್ಸ್ಪೀರಿಯನ್ಸ್ ಅಂದರೆ ಸಿಕ್ಕಾಪಟ್ಟೆ ಲಾಟ್ ಆಫ್ ಫನ್.
ಹಾಂ
ನಾವು ಫಸ್ಟ್ ಮಾಡೋದೇ ಅದು, ನಾನಾಗಲಿ ಪಂಕಜ್ ಬ್ರೋ ಆಗಲಿ ಅಥವಾ ಆಶಮ್ಮ ಆಗಲಿ ಅಥವಾ ನಂದಿನಿ ಆಗಲಿ ಊರ್ಮಿಳಾ ಆಗಲಿ, ನಾವು ಇಷ್ಟು ಜನ ಸೇರ್ಕೊಂಬಿಟ್ರೆ ಸೆಟ್ಟಲ್ಲಿ ಒಂಥರ ವಟ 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 ಅಂತಲೇ ಇರ್ತೀವಿ.
ಹಾಂ ಹಾಂ
ಡೈರೆಕ್ಟರ್ ಸರು ರೆಡಿನಾ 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 ಬನ್ರೋ ರೆಡಿನಾ ಬನ್ರೋ ಅಂತಲೇ ಅವ್ರಿಗೂ ಗೋಳೈಕೊಂಬಿಡ್ತೀವಿ ಒಂದೊಂದು ಸರಿ.
ಬಂದ್ರು ಬಂದ್ರು
ಹ್ಞೂ
ಸೊ ಬೇರೆ ಬೇರೆ ಕಡೆ ಲೊಕೇಶನ್ಸು, ಹೊಸ ಹೊಸ ಲೊಕೇಶನ್ಸಲ್ಲೆಲ್ಲ ಶೂಟ್ ಮಾಡಿ ಒಂಥರ ಎಂಜಾಯ್ ಮಾಡ್ತಾಯಿದ್ವಿ ನಾವು.
ಮ್ಯಾಮ್ ನೀವು ಹೇಳೋದಾದರೆ ಪಯಣ ಹೇಗಿತ್ತು ಅಂತ ಇಲ್ಲಿವರೆಗೂ?
ಅವೆಲ್ಲ ಹೇಳಿದ್ನಲ್ಲ, ಅಯ್ಯೋ ಪಯಣ ಬೆಳಗ್ಗೆ ನೀನು ಬಂದಲ್ಲ ಕ್ಯಾಬಲ್ಲಿ, ಅದ್ರ ಕೇಳ್ತಾರದವ್ರು.
ಏನು ನನ್ನ ಪಯಣನ ಅದ ಎರಡು ಸತಿ ಆಟೋದಲ್ಲಿ ಹೋಗಿ ಬಂದೆ.
ಚಲೋ.
ಅದಲ್ಲ, serial ಇಷ್ಟು ಎಪಿಸೋಡ್ಸ್ ಆಗಿದೆ ಅಂತಂದರೆ ಕೆಲವೊಂದು ಮರೆಯಲಾಗದಂತಹ ಸಿಚುವೇಶನ್ಸ್ ಇರುತ್ತೆ.
I don't
ತುಂಬ ಫನ್ ಇರ್ಬೋದು ಅಥವಾ ಬೇರೆ ಏನೋ ಸೀರಿಯಸ್ ಸಿಚುವೇಶನ್ ಇರ್ಬೋದು, ಇಂಥದ್ದೆಲ್ಲ ಆಗಿರುತ್ತೆ.
ಹ್ಞೂ
ಸೊ ಆಲ್ರೆಡಿ ಅವ್ರು ನೆನ್ಸ್ಕೊಂತಿದ್ದಾರೆ ಅನ್ಸುತ್ತೆ, ಅವ್ರು ಗೊತ್ತಾಗ್ತಿದೆ.
I got the point actually.
ಅಲ್ಲ, ಇವಳೇ ನಾನು ನೆನ್ಸ್ಕೊತಾ ಇರೋದು, ಭಾಳ ಇದೆ ಸೈಕಲ್ಲಿದೆ ಇದು.
ನಾನಂತೂ ಸ್ಟಾರ್ಟಿಂಗ್ ಬಂದಾಗ, ಹಾಂ, ನಾನು ಸ್ಟಾರ್ಟಿಂಗ್ ಬಂದಾಗ like very new to serial, so ತುಂಬ so scary.
ಹಾಂ. Hmm
He was the one who helped me a lot in the dialogues ಆಗಲಿ, what ever ಆಗಲಿ. ಸೀರಿಯಸ್ಲಿ, ಇಲ್ಲಾಂದರೆ I would have like so scary, because ಇಲ್ಲಿ ಡೈಲಾಗ್ಸ್ ಎಲ್ಲ ಲೈಕ್ ಬೇರೆ ಥರ ಇದೆ, ಆ್ಯಂಡ್ ನನ್ನ ಮದರ್ ಟಂಗು ಸ್ವಲ್ಪ ನಂಗೆ ಬೇರೆ ಇರೋದು.
hmm ಹಾಂ. ಹ್ಮ್ ಹ್ಮ್ hmm
ಸೊ ಕನ್ನಡ ಬರುತ್ತೆ, but still words and all mismatching and also grammatic mistakes. So ತುಂಬ ಕಷ್ಟ ಆಯಿತು ಸ್ಟಾರ್ಟಿಂಗ್. ಓ ಏನಪ್ಪ ಮಾಡೋದು ಆ ಥರ ಇತ್ತು. Then ಹೋಗ್ತಾ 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 he started to help me, so everyone started to cooperate with me.
hmm Hmm
So ಹಾಗಾಗಿ like it went on well.
Hmm.
And ನಮ್ಮ ಸೀನ್ಸ್ ಬಂದಾಗ ಫುಲ್ ಮಜಾ ಇರುತ್ತೆ, because <laughs> he's pulling the mic.
ಯಾಕೆ reason?
ಗುರು ದಕ್ಷಿಣೆ ಕೊಡ್ಬೇಕು ಆಮೇಲೆ, ನಾನೇ ತಾನೇ ಹೇಳ್ಕೊಟ್ಟಿದ್ದೆಲ್ಲ. ಬಟ್ ಬೇಸಿಕಲಿ ಇವಳ ಬಗ್ಗೆ ಹೇಳ್ಬೇಕು ಅಂತಂದರೆ, ಈ ಮದರ್ ಟಂಗ್ ತಮಿಳ್.
ಹಾಂ.
ಸೊ ಇಲ್ಲಿ ಬಂದು ಸೀರಿಯಲ್ ಫಸ್ಟ್ ಟೈಮ್ ಮಾಡ್ತಿರೋದು. ಸೊ ಕನ್ನಡ ಕಲಿತು ಅದ್ರ ಬಗ್ಗೆ ಜಾಸ್ತಿ ಏನೋ <clears throat> ಬೇರೆ ಬೇರೆ ಸೀರಿಯಲ್ಸ್ದು ವೀಡಿಯೋಸ್ ಎಲ್ಲ ನೋಡಿ, ಡೈಲಾಗ್ಸ್ ಎಲ್ಲ ಹೆಂಗೆ ಡೆಲಿವರಿ ಮಾಡಬೇಕು, ಈ ಥರ ಹೇಳಿದ್ರೆ ಓಕೆನಾ, ಆ ಥರ ಹೇಳಿದ್ರೆ ಓಕೆನಾ ಅಂತೆಲ್ಲ ಕಲಿತು ಮಾಡ್ತಿದ್ವಿ.
ಹ್ಮ್ ಹ್ಮ್
ನಿಜವಾಗ್ಲೂ ನಾವು ಇದಕ್ಕೆ ಅಪ್ರಿಷಿಯೇಟ್ ಮಾಡಲೇಬೇಕು, because ಗೊತ್ತಲ್ಲ ನಿಮಗೆ ಮದರ್ ಟಂಗ್ ಬೇರೆ ಇದ್ದಾಗ. ಸೊ ಈಗಿನ ಕಾಲದಲ್ಲಿ ಕನ್ನಡ ಯಾರಾದರೂ ಕೇಳಿದ್ರೆ ಬರೋದೇ ಇಲ್ಲ ಅಂತ ಹೇಳ್ತಾರೆ.
ಹೌದು. ಹ್ಮ್ ಹ್ಮ್
ಸೊ ಅಲ್ಲಿಂದ ಇಲ್ಲಿ ಬಂದು ಕನ್ನಡ ಕಲಿತು ಆ್ಯಕ್ಟ್ ಮಾಡ್ತಿದ್ದಾರೆ, ಅದು ನಮ್ಮ ಕನ್ನಡ ಸೀರಿಯಲ್, ಅದು ಸಿರಿ ಕನ್ನಡದಲ್ಲಿ.
ಹ್ಮ್ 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 ಹೌದು.
ಸೊ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಲೇಬೇಕು.
ಹ್ಮ್. ಸೊ ಇವಾಗ mother Tongue ಇವಾಗ ತಮಿಳ್ ಅಂತ ಹೇಳಿದ್ರು,
Thank you Rana.
ಹ್ಞೂ
ಕನ್ನಡ ಕಲಿಯೋದು ಸ್ವಲ್ಪ ಇದಾಯಿತು ಅಂತ. ಡೇ ಒನ್ ಯಾವತ್ತೂ ಎಕ್ಸ್ಪೀರಿಯನ್ಸು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಡೇ ಒನ್ ನೀವು ಇಲ್ಲಿ ಸೆಟ್ಟಿಗೆ ಬಂದಾಗ ಹೇಗಿತ್ತು?
ನಂಗೆ ಕನ್ನಡ ಕನ್ನಡ ಬರ
ಯಾರ್ಯಾರಿದ್ರು, ಯಾರೆಲ್ಲ ಸಪೋರ್ಟ್ ಮಾಡಿದ್ರು ಆವಾಗ ನಿಮಗೆ?
ಹ್ಞೂ ಫಸ್ಟು ನನ್ನ ಹೆಸ್ರು ಹೇಳ್ಬೇಕು.
ಡೇ ಒನ್ ಡೇ ಒನ್ ಏನಾಯ್ತು ಅದು ಹೇಳಿ.
ಡೇ ಒನ್ ನಾನು ತುಂಬ ಹೆದ್ರುಕೊಂಡಿದ್ದೆ. ಡೇ ಒನ್ ಆಲ್ಸೋ ಇವರೇ ಬಂದು ಅಪ್ರೋಚ್ ಮಾಡಿ ಮಾತಾಡಿದ್ದು actually. So he's the one who supported me always. So the credit goes to him. Sorry sorry sorry.
ಈ ಒಂದು ಸೀರಿಯಲ್ ಸೆಟ್ಟಲ್ಲಿ ಇವಾಗ ಆಶಾ ಮ್ಯಾಮ್ ಇರ್ಬೋದು, ಎಲ್ಲ ಊರ್ಮಿಳಾ ಸೀರಿಯಲಲ್ಲಿ ವಿಶೇಷವಾಗಿ ಎಲ್ಲ ಹಿರಿಯ ಕಲಾವಿದರು ಇದ್ದಾರೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇರೋರು.
ಹ್ಞೂ ಹ್ಞೂ
ಸೊ ನೀವು ನೀವಿಬ್ಬರು ಇರ್ಬೋದು, ನಿಮ್ಮ ಏನೋ ಒಂದು ಮಿಸ್ಟೇಕ್ ಮಾಡಿದಾಗ ಅಥವಾ ಯಾವುದೋ ಡೈಲಾಗ್ ಮರೆತಾಗ ಅಥವಾ ತಪ್ಪು ಮಾಡಿದಾಗ ಹೇಗೆಲ್ಲ ಸಪೋರ್ಟ್ ಮಾಡಿದ್ರು, ಅಥವಾ ಇಲ್ಲ ಬೇರೆ ಸೀನಿಯಾರಿಟಿ
ಇಲ್ಲ
ನನಗೆ ನ್ಯೂ ಎಕ್ಸ್ಪೀರಿಯನ್ಸ್ ಇತ್ತು, because I was scared of everyone, ಯಾಕಂದರೆ ಇಲ್ಲಿರೋರೆಲ್ಲ ಜಾಸ್ತಿ ಸೀರಿಯಲ್ಸ್ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಹಿಮ್.
ಅನ್ನೋದಿರುತ್ತೆ, ಆ ಥರ ಏನಾದರೂ ಆಯ್ತಾ ನಿಮಗೆ ಅಂತ? ಅದೇ ಅದೇ ಅದಕ್ಕೋಸ್ಕರ. ಹಾಂ.
ಅಲ್ಲ, ಅದನ್ನ ನನ್ನ ನೋಡಿ ಯಾಕೆ ಎದ್ರಕಂಡು ಇವನ್ನ ನೋಡಿ ಅನ್ನೋ ಹತ್ರ ಹೇಳ್ಬೇಡ, ಸ್ವಲ್ಪ ಹೇಳು.
ನೋ, ಹಂಗಲ್ಲ, ಇವ್ರು ಹೆಂಗೆ ಸಪೋರ್ಟ್ ಮಾಡ್ತಾರೆ, ಏನು ಮಾಡ್ತೀನಿ ಇವ್ರ ಮಧ್ಯೆ, because ಎಲ್ಲ ಸೀನಿಯರ್ಸ್ ಅಲ್ಲ
ಹಾಂ ಹಾಂ
ಹ್ಞೂ ಹ್ಞೂ
ಆ್ಯಕ್ಟಿಂಗಲ್ಲಿ, ಸೀರಿಯಲ್ಸಲ್ಲಿ. ಸೊ ನಾನೇನು ಮಾಡ್ತೀನಿ ಅಂತ ತುಂಬ ಭಯ ಆಗ್ತಿತ್ತು.
ಹ್ಞೂ
He was the one who approached me first, so he was so friendly to me.
ಹಾಂ
ಅಲ್ಲಿಂದ ಶುರು ಆಯಿತು. ನಾನು ಸೆಟ್ಟಲ್ಲಿ ಇವ್ರ ಜೊತೆ ಅಷ್ಟೇ ಮಾತಾಡ್ತಿದ್ದೆ ಸ್ಟಾರ್ಟಿಂಗ್, ಹಂಗೆ ಇತ್ತು. Then ಹೋಗ್ತಾ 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 everyone started talking.
ಹಾಂ
Then ನಾವು we are like a family.
ಹಾಂ.
So ಅದು ಭಯ ಆಯಿತು ಸ್ಟಾರ್ಟಿಂಗ್. ನಾವು like everyone are the same here, they treat everyone the same.
ಇದು ಆಶಾ ಮ್ಯಾಮ್ ಬಗ್ಗೆ ಏನು ಹೇಳ್ತೀರಾ?
Nice actually.
ಆಶಾಮ್ಮ ಬಗ್ಗೆ ಹೇಳ್ಬೇಕು ಅಂತಂದರೆ, <clears throat> ಅವರು ನಿಜವಾಗ್ಲೂ ನಮ್ಗೆ ಅಮ್ಮ ಆಗ್ಬಿಟ್ಟಿದ್ದಾರೆ ಸೆಟ್ಟಲ್ಲಿ.
ಹ್ಞೂ ಹ್ಞೂ
ನಾವು ಬೆಳಗ್ಗೆ ಬರ್ತಿದ್ದಂಗೆ ಫಸ್ಟ್ ಕೇಳೋದು ಆಶಮ್ಮ ಬಂದಿದ್ದಾರಾ, ಆಶಮ್ಮ ಬಂದಿದ್ದಾರಾ ಅಂತ.
ಹ್ಞೂ
ಹೋಗಿ ಅಮ್ಮಗೆ ವಿಶ್ ಮಾಡಿ ಹೇಗಿದ್ದೀರಮ್ಮ ಅಂತಂದು, ಅವರು ಚೆನ್ನಾಗಿದ್ದೀನಿ ಮಗನೇ, ನೀವು ಹೇಗಿದ್ದೀರಾ, ಹಂಗೆ ಹಿಂಗೆ ಅನ್ನೋ ಒಂದಷ್ಟು ಮಾತಾಡಿ, ಆಮೇಲೆ ತಿಂಡಿ ತಿಂದು, ಆಮೇಲೆ ನಮ್ದು ಏನೇನು ಸ್ಕ್ರಿಪ್ಟು ಏನೇನು ನೋಡ್ಕೋಬೇಕು, ಏನೇನು ಮಾಡಬೇಕು ಅದೆಲ್ಲ.
ಹ್ಞೂ ಹ್ಞೂ
ಬಟ್ ಆಶಮ್ಮ ಏನಾದರೂ ಮೈನ್ಯೂಟಲ್ಲಿ ನಾವೇನಾದ್ರು ಮಿಸ್ಟೇಕ್ಸ್ ಮಾಡಿದ್ರು ಸಹ ಅದನ್ನು ಹೇಳ್ತಾರೆ, ಹಂಗಲ್ಲ ಕಣೋ ಈ ಥರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಹಂಗಲ್ಲ ಕಣಮ್ಮ ಹಿಂಗೆ ಮಾಡು, ಆ ಥರ ಈ ಥರ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ತುಂಬ ಫ್ರೆಂಡ್ಲಿ. ನಾನು ಸ್ಟಾರ್ಟಿಂಗ್ ಬಂದಾಗ ಸ್ವಲ್ಪ ಎದುರಿದ್ದೆ, ಯಾಕೆಂದರೆ ನಾವೆಲ್ಲ ಚಿಕ್ಕವರಿರುವಾಗ ಅವ್ರ ಸಿನಿಮಾಗಳು ಸೀರಿಯಲ್ಸ್ಗಳೆಲ್ಲ ನೋಡಿದ್ವಿ.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್
Sudden all of sudden ಅವ್ರು ನನಗೆ ಅಮ್ಮನ ಕ್ಯಾರೆಕ್ಟ್ರ್ ಮಾಡ್ತಿದ್ದಾರೆ ಅಂತ ಅಂದಮೇಲೆ ಎಲ್ಲ ಒಂದು ಕಡೆ ನನಗೆ ಒಂಥರ ಮೈಯೆಲ್ಲ ಜುಮ್ ಅನಿಸ್ತು.
ಹಾಂ
ಹೆಂಗಪ್ಪ ಯಪ್ಪ ಅಮ್ಮ ದೊ ಯಾಕೆಂದರೆ ಸೀರಿಯಲಲ್ಲಿ ದಪ್ಪ ದಪ್ಪ ಕಣ್ಣೆಲ್ಲ ಬಿಡ್ತಾರೆ, ಹಿಂಗೆ ಬಿಟ್ಟಾಗ ನಾನೇನಪ್ಪ ಮಾಡಲಿ ಅಂತ ಒಂದೆರಡು ಸೀನಲ್ಲಿ ಎದುರಿದ್ದು ಉಂಟು.
ಹಾಂ ಈಗಲೂ ಹೆದರ್ತೀರಾ?
ನಾನು ಡೈಲಿ ಎದುರ್ತೀನಿ.
ಹಾಂ, ಈಗ ನಾನು ನೋಡಿದಿರ್ತಾರೆ ಅಷ್ಟೇ. ಓಕೆ.
ಹೌದಾ?
ಹ್ಞೂ.
ನಿಜನಾ?
ಓ ಮತ್ತೆ ನಮ್ಮನ್ನ ಯಾವಾಗಲೂ ಗದರಿಸ್ತಾ ಇರ್ತಾರಲ್ಲ sir, we always scared, always.
ಹಾಂ
So ಹಂಗಿರುವಾಗ ಹೋಗ್ತಾ ಹೋಗ್ತಾ ಅಮ್ಮ ತುಂಬ ಫ್ರೆಂಡ್ಲಿ ಆಗಕ್ಕೆ ಸ್ಟಾರ್ಟ್ ಆದರು. ನಮ್ಮ ಹತ್ರ ಓಪನ್ ಅಪ್ ಆಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನಮ್ಮನ್ನೆಲ್ಲ ತುಂಬ ಕೇರ್ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದ್ರು.
ಹ್ಮ್.
ಸೊ ಅದು ಇವತ್ತವರೆಗೂ ಎಲ್ಲರೂ ಖುಷಿಯಾಗಿ ತುಂಬ ಎಂಜಾಯ್ ಮಾಡ್ತಾ ಒಳ್ಳೆ ಎಂಟರ್ಟೈನ್ಮೆಂಟ್ ಇರುವಂಥ ಸೆಟ್ಟು ನಮ್ಮದು ಊರ್ಮಿಳ ಅನ್ನೋದಕ್ಕೆ ಒಂಥರ ಖುಷಿ ಇದೆ.